ಬಾಗಲಕೋಟೆಯಲ್ಲಿ ಪ್ರೀತಿ ವಿವಾಹಕ್ಕೆ ಸಿಗದ ಸ್ಪಂದನೆ ಅನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ಭಿನ್ನ ಕೋಮಿನ ಯುವಕ ಯುವತಿಗೆ ಸ್ಪಂದಿಸಿದ ಸ್ಪಂದಿಸದ ಆರೋಪ ಕೇಳಿ ಬರ್ತಾ ಇದೆ. ಪೊಲೀಸರ ವಿರುದ್ಧ ಹಿಂದೂ ಸಂಘಟನೆಗಳಿಂದ ಪ್ರತಿಭಟನೆ ಮಾಡಲಾಗ್ತಾ ಇದೆ. ಭಿನ್ನ ಕೋಮಿನ ಯುವಕ ಯುವತಿಯ ವಿವಾಹಕ್ಕೆ ಸ್ಪಂದನೆ ಕೊಡ್ಲಿಲ್ಲ ಅನ್ನುವಂತ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಪ್ರತಿಭಟನಾಕಾರರ ವಿರುದ್ಧ ಲಾಠಿ ಚಾರ್ಜ್ ಮಾಡಿದ್ದಾರೆ ಪೊಲೀಸರು ಅನ್ನುವಂತ ಆರೋಪ ಕೇಳಿ ಬರ್ತಾ ಇದೆ. ಸಿಪಿಐ ಬಿರಾದರ್ ವಿರುದ್ಧ ಪ್ರತಿಭಟನೆ ಮಾಡ್ತಿದ್ದಾರೆ. ಹಿಂದೂ ಪರ ಸಂಘಟನೆಯವರು ಕಲ್ಲು ತೂರಾಟ ಮಾಡಿರುವಂತಹ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಪೊಲೀಸರು ಮತ್ತು ಹಿಂದೂ ಸಂಘಟನೆಗಳ ಮಧ್ಯೆ ವಾಗ್ವಾದ ನಡೆದಿದೆ. ಪ್ರತಿಭಟನಾ ಸ್ಥಳಕ್ಕೆ ಧಾವಿಸಿದ ಎಸ್ಪಿ ಅಮರ್ನಾಥ್ ರೆಡ್ಡಿ ಬಾಗಲಕೋಟೆ ನವನಗರದ ನಗರಸಭೆ ಎದುರು ಪ್ರತಿಭಟನೆ ಮಾಡುತ್ತಿದ್ದಾರೆ. ಈ ಘಟನೆ ಅಲ್ಲಿ ನಡೆದಿರುವಂಥದ್ದು. ಕಾನೂನು ರೀತಿ ಮದುವೆಗೆ ಮುಂದಾಗಿದ್ದಂತ ಹಿಂಜಾವೆ ಹಿಂದೂ ಜಾಗರಣೆ ವೇದಿಕೆ ಮುಖಂಡರು ಮುಂದಾಗಿದ್ರು ಕಾನೂನು ರೀತಿಯಲ್ಲಿ ಮದುವೆ ಮಾಡಿಸ್ಲಿಕ್ಕೆ. ನಾ ಎಸ್ ಪಿ ಕಚೇರಿಗೆ ಬಂದಾಗ ಮದುವೆಗೆ ಸ್ಪಂದನೆ ಸಿಗದಿದ್ದಾಗ ಈ ಒಂದು ಪ್ರತಿಭಟನೆ ಮಾಡಲಾಗ್ತಾ ಇದೆ. ಸಿಪಿಐ ಆರ್ ಎಸ್ ಬಿರಾದರ್ರಿಂದ ಅವಾಚ್ಯ ಪದಗಳನ್ನ ಬಳಕೆ ಮಾಡಿದ್ದಾರೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ಈ ವೇಳೆ ಆಕ್ರೋಶಗೊಂಡಂತ ಹಿಂಜಾವೆ ಮುಖಂಡರು ಸಿಪಿಐ ವಿರುದ್ಧ ಶಿಸ್ತು ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ನಗರಸಭೆ ಮುಂಭಾಗ ಪ್ರತಿಭಟನೆ ಮಾಡ್ತಿದ್ದಾರೆ. ಪ್ರತಿಭಟನೆ ನಡೆಯುವಾಗ ಪೊಲೀಸರ ಜೊತೆ ವಾಗ್ವಾದ ಕೂಡ ನಡೆದಿದೆ. ಮಾತಿನ ಚಕಮಕಿ ನಡೆದಿದೆ ಪ್ರತಿಭಟನಾಕಾರರು ಮತ್ತೆ ಪೊಲೀಸರ ಮಧ್ಯೆ. ಇನ್ನು ಕಿಡಿಗೇಡಿಗಳಿಂದ ಕಲ್ಲು ತೂರಾಟ ಕೂಡ ಮಾಡಿದ್ದಾರೆ.
ಇದು ಮೇಜರ್ ಇದ್ದಾರೆ. ಕಾನೂನು ಪ್ರಕಾರ ಅವ್ರ ಹುಡುಗಿ ಬಗ್ಗೆ ಮಿಸ್ಸಿಂಗ್ ಕಂಪ್ಲೇಂಟ್ ಆಗಿದೆ. ಆ ಹುಡುಗಿ ಏನು ಸ್ಟೇಟ್ಮೆಂಟ್ ಕೊಡ್ತಾಳೋ ಅದ್ರ ಪ್ರಕಾರ ನಾವು ಕಾನೂನು ಕ್ರಮ ತಗೊಂಡು ಕಳಿಸ್ತೀವಿ ಅಂತ ಹೇಳಿದ್ದಾರೆ.
ಸ್ವಲ್ಪ ಮೊಬೈಲ್ ಹಿಂದೆ ತಗೋರಿ ಆನಂದ್, ಒಂದು ಸ್ವಲ್ಪ.
ಆ ಸಮಯದಲ್ಲಿ ಇವರು ಹೋಗಕ್ಕೆ ರೆಡಿ ಇಲ್ಲ. ಅಲ್ಲಿ ಹೋಗೋ ಕಾಲಕ್ಕೆ ಪೊಲೀಸವರು ಸ್ವಲ್ಪ ಹೇಳಿದಾರೆ, ಜೋರಾಗಿ ಹೋಗಿ ಇಲ್ಲಿಂದ ನಿಲ್ಬೇಡಿ, ಅದು ನಾವೇನು ಪೊಲೀಸವರು ಕ್ರಮ ತಗಂತ ಅಂತ. ಆ ಸಮಯದಲ್ಲಿ ಸ್ವಲ್ಪ ಏನೋ ಪೊಲೀಸ್ ಇರ್ತಕ್ಕಂಥ ಪೊಲೀಸರಿಗೆ ಅವರಿಗೆ ವಾಗ್ವಾದ ಆದಮೇಲೆ ನಂತರ ಅದು ಹೋಗಿದ್ದಾರೆ. ನಂತರ ಪುನಃ ಒಂದು ಎಂಟೂವರೆ ಗಂಟೆಗೆ ಇಲ್ಲ ಇವತ್ತು ನಮ್ಗೆ ಪೊಲೀಸ್ ಇನ್ಸ್ಪೆಕ್ಟರ್ ವಿರುದ್ಧ ನಾವು ಪ್ರತಿಭಟನೆ ಅಂತ ಹೇಳ್ಬಿಟ್ಟು ಇಲ್ಲಿ ಕಾರ್ಪೊರೇಷನ್ ಸಹ ಸೇರಿದ್ರು.
ನಾನು ಹಿಂದಕ್ಕೆ.
ಅವ್ರನ್ನ ನಮ್ಮಲ್ಲಿ ಇರ್ತಕ್ಕಂಥ ಅಡಿಷನಲ್ ಎಸ್ ಪಿ ಅವರು ಬಂದು ಅವರಿಗೆ ಇದು ಒನ್ ಫಾರ್ಟಿ ಫೋರ್ ಇದೆ, ನೀವು ಬಂದು ಪೊಲೀಸ್ ಅಧೀಕ್ಷಕರು ಎಸ್ ಪಿ ಅವರಿಗೆ ಬಂದು ನೀವು ಕಂಪ್ಲೇಂಟ್ ಕೊಡಿ, ಏನಾಗಿತ್ತು ಅಂದ್ರೆ ನಾವು ಆ್ಯಕ್ಷನ್ ತಗೊಂತ ಎನ್ಕ್ವೈರಿ ಮಾಡಿ ಅಂತ ಹೇಳಿದ್ಮೇಲೆ ಕೂಡ ಹೋಗಿಲ್ಲ. ಇಲ್ಲಿ ಇದ್ಮೇಲೆ ಮತ್ತೆ ಪುನಃ ನಾವು ಪ್ರಿವೆಂಟಿವ್ ಅರೆಸ್ಟ್ ಮಾಡಕ್ಕೆ ಹೋದ್ಮೇಲೆ ಅಂದ್ರೆ ಆ ಪೊಲೀಸರ ಮೇಲೇ ಕೂಡ ಸ್ವಲ್ಪ ಹಲ್ಲೆ ಮಾಡಿರ್ತಕ್ಕಂಥದ್ದು ಕಂಡು ಬಂದಿರಲಿ. ಪೊಲೀಸರು ಕೂಡ ಲಘು ಲಾಠಿ ಚಾರ್ಜ್ ಮಾಡಿ.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಡೀಟೇಲ್ಸ್ ಪಡಿತಾ ಹೋಗೋಣ. ನಮ್ಮ ಪ್ರತಿನಿಧಿ ಮಂಜುನಾಥ್ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜುನಾಥ್, ಇಲ್ಲಿ ವಯಸ್ಕರರು ಮದುವೆ ಆಗಿದ್ರು ದೇವಸ್ಥಾನದಲ್ಲಿ ರಕ್ಷಣೆ ಕೋರಿ ಪೊಲೀಸ್ ಸ್ಟೇಷನ್ ಮೆಟ್ಲೇರ್ತಾರೆ. ಅಲ್ಲಿ ಎಸ್ ಪಿ ಅವರು ಅವಾಚ್ಯ ಶಬ್ದಗಳನ್ನ ಬಳಕೆ ಮಾಡಿದ್ದಾರೆ, ಪದ ಬಳಕೆ ಮಾಡಿದ್ದಾರೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ಯಾಕೆ ಜಟಾಪಟಿ ಆಯ್ತು, ಮೂಲ ಕಾರಣ ಏನಿದಕ್ಕೆ ಅಂತ?
ಚೇತನ್, ಪ್ರಮುಖವಾಗಿ ಇದು ಬಾದಾಮಿ ಮೂಲದ ಇಬ್ರು ಪ್ರೇಮಿಗಳು ಅಂದ್ರೆ ಪರಸ್ಪರ ಪ್ರೀತಿ ಮಾಡ್ತಾ ಇದ್ರು. ಅವರು ದೇವಸ್ಥಾನದಲ್ಲಿ ಮದುವೆ ಆಗಿದ್ರು. ಅದಾದ ಬಳಿಕ ಆ ರಕ್ಷಣೆ ಕೋರಿ ಎಸ್ ಪಿ ಅವರ ಕಚೇರಿಗೆ ಬಂದಿದ್ರು. ಆ ಒಂದು ಸಂದರ್ಭದಲ್ಲಿನೇ ಆ ಯುವತಿಯ ಕಡೆ ಸಂಬಂಧಿಕರು ಕೂಡ ಒಂದು ಕಚೇರಿಗೆ ಬಂದಿದ್ರು. ಅವರ ಮಧ್ಯೆ ಆ ಯುವಕ ಯುವಕನ ಜೊತೆಗೇನೆ ಹಿಂದೂ ಪರ ಸಂಘಟನೆ ಕಾರ್ಯಕರ್ತರು ಕೂಡ ಎಸ್ ಪಿ ಕಚೇರಿಗೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಪೊಲೀಸ್ ಅಧಿಕಾರಿಗಳು ಯುವತಿಯ ಪರವಾಗಿ ಮಾತನಾಡ್ತಾ ಇದ್ದಾರೆ, ಯುವತಿಯ ಸಂಬಂಧಿಕರ ಪರವಾಗಿ ಮಾತನಾಡ್ತಾ ಇದ್ದಾರೆ ಅನ್ನುವಂತಹ ಆರೋಪದ ಹಿನ್ನೆಲೆಯಲ್ಲಿ ಕೆಲವೊಂದಿಷ್ಟು ವಾಗ್ವಾದ ಮತ್ತು ಅಲ್ಲಿ ಗದ್ದಲ ಕೂಡ ಆಗಿದೆ. ಆ ಒಂದು ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಸಿಪಿಐ ಅವರು, ಸಿಪಿಐ ಬಿರಾದರ್ ಎನ್ನುವಂತಹ ಸಿಪಿಐ ಅವರು ಹಿಂದೂಪರ ಸಂಘಟನೆಯ ಕಾರ್ಯಕರ್ತರಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದಾರೆ ಅನ್ನುವಂತಹ ಹಿನ್ನೆಲೆಯಲ್ಲಿ ಹಿಂದೂಪರ ಸಂಘಟನೆ ಕಾರ್ಯಕರ್ತರು ಅವರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಅವರು ಕೂಡ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಅಲ್ಲಿ ಆ ಒಂದು ಪರಿಸ್ಥಿತಿಯನ್ನ ತಿಳಿಗೊಳಿಸಿ ಅದಾದ ಬಳಿಕ ಆ ಅಲ್ಲಿರ್ತಕ್ಕಂಥ ಎಸ್ ಪಿ ಅವರು ಕೂಡ ಒಂದು ಅದನ್ನೇ ಪರಿಸ್ಥಿತಿಯನ್ನು ತಿಳಿಗೊಳಿಸಿ ಅಲ್ಲಿಂದ ಹೊರಗಡೆ ಕಳಿಸಿದ್ರು. ಅದಾದ ಬಳಿಕ ಪೊಲೀಸರ ವರ್ತನೆಯಿಂದಾಗಿನೇ ಹಿಂದೂಪರ ಸಂಘಟನೆ ಕಾರ್ಯಕರ್ತರು ಏಕಾಏಕಿಯಾಗಿ ನಗರಸಭೆ ಮುಂದೆ ಪ್ರತಿಭಟನೆಯನ್ನ ಮಾಡ್ತೀವಿ ಅನ್ನುವಂತ ಹಿನ್ನೆಲೆಯಲ್ಲಿ ಪ್ರತಿಭಟನೆಗೆ ಕುಳಿತಿರ್ತಾರೆ. ಮಧ್ಯಾಹ್ನ ಎಸ್ ಪಿ ಕಚೇರಿ ಘಟನೆ ನಡೆದಿದ್ದೇ ಒಂದು ಘಟನೆ ಬೇರೆ. ಅದಾದ ಬಳಿಕ ಆ ಘಟನೆಯನ್ನ ಖಂಡಿಸಿ ಸಾಯಂಕಾಲ ಅಂದ್ರೆ ಸುಮಾರು ಏಳುವರೆ ಎಂಟು ಗಂಟೆಗೆ ನಗರಸಭೆ ಮುಂಭಾಗದಲ್ಲಿ ಹಿಂದೂಪರ ಸಂಘಟನೆ ಕಾರ್ಯಕರ್ತರು ಪ್ರತಿಭಟನೆಗೆ ಮುಂದಾಗ್ತಾರೆ. ಈ ಒಂದು ಸಂದರ್ಭದಲ್ಲಿ ಪೊಲೀಸ್ ಪೊಲೀಸರು ಬಂದು ಅವ್ರನ್ನ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಜಾರಿ ಇದೆ, ಹೀಗಾಗಿ ಇಲ್ಲಿ ಪ್ರತಿಭಟನೆ ಮಾಡಬೇಡಿ ಅನ್ನುವಂತ ಹಿನ್ನೆಲೆಯಲ್ಲಿ ಅವ್ರನ್ನ ತಡೆಯೋದಕ್ಕೆ ಹೋಗ್ತಾರೆ. ಆದ್ರೂ ಕೂಡ ಹಿಂದೂಪರ ಸಂಘಟನೆ ಕಾರ್ಯಕರ್ತರು ಅಲ್ಲಿಂದ ಸ್ಥಳದಿಂದ ಹೋಗದೇ ಹಿನ್ನೆಲೆಗೆ ಸಾಕಷ್ಟು ಒಂದು ವಾಗ್ವಾದದ ವಾಗ್ವಾದ ಕೂಡ ನಡೆದು ಅಲ್ಲಿ ಒಂದಿಷ್ಟು ಪಕ್ಷದ ವಾತಾವರಣ ಕೂಡ ನಿರ್ಮಾಣ ಆಗುತ್ತೆ. ಈ ಒಂದು ಸಂದರ್ಭದಲ್ಲಿನೇ ಯಾರೋ ಕಿಡಿಗೇಡಿಗಳು ಒಂದು ಕಲ್ಲನ್ನ ತೂರಿದ್ರು ಅನ್ನುವಂತಹ ಒಂದು ಆರೋಪ ಕೂಡ ಕೇಳಿ ಬಂತು. ಆ ಹಿನ್ನೆಲೆಯಲ್ಲಿ ಏಕಾಏಕಿ ಪೊಲೀಸರು ಕೂಡ ಆ ಕಾರ್ಯಕರ್ತರ ಜೊತೆಗೆ ವಾಗ್ವಾದವನ್ನ ನಡೆಸ್ತಾ ಇದ್ರು. ಅದರಲ್ಲಿ ಒಬ್ಬ ಯುವಕ ಪೊಲೀಸರೊಂದಿಗೆ ವಾಗ್ವಾದ ನಡೆಸುವಂತಹ ಸಂದರ್ಭದಲ್ಲಿ ಎಸ್ ಪಿ ಅವರು ಕೂಡ ಆತನನ್ನ ಆ ಕಪಾಳ ಮೋಕ್ಷ ಮಾಡಿದ್ರು. ಅದಾದ ಬಳಿಕ ಒಂದಿಷ್ಟು ಗಲಾಟೆ ನಡೀತು. ಅದಾದ ಬಳಿಕ ಮೂವರನ್ನ ಈಗಾಗಲೇ ವಶಕ್ಕೆ ಪಡೆದುಕೊಂಡಿದ್ದಾರೆ. ಪೊಲೀಸರ ಮೇಲೆ ಹಲ್ಲೆ ಮಾಡಿದ್ರು ಅಂತ ಆರೋಪ ಕೂಡ ಕೇಳಿ ಬಂದಿದೆ. ಆ ಒಂದು ಹಲ್ಲೆ ಆರೋಪದ ಹಿನ್ನೆಲೆಯಲ್ಲಿ
ಎಸ್ ಮಂಜುನಾಥ್, ಇದಕ್ಕೆ ಎಫ್ I R ದಾಖಲಾಗಿದೆಯಾ ಈ ಕಲ್ಲು ತೂರಾಟ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಆ ಚೇತನ್, ಘಟನೆ ನಡೆದು ಈಗ ಈಗಷ್ಟೇ ಅಂದ್ರೆ ಒಂದು ಎರಡು ಗಂಟೆಗಳಾಗಿರೋದ್ರಿಂದಾಗಿ ಪೊಲೀಸರು ಮುಂದಿನ ಕ್ರಮವನ್ನ ತೆಗೆದುಕೊಳ್ತಾ ಇದ್ದಾರೆ. ಎಫ್ I R ಕೂಡ ದಾಖಲು ಮಾಡ್ತೀವಿ ಅನ್ನುವಂತಹ ಮಾಹಿತಿಯನ್ನ ಎಸ್ ಪಿ ಅವರು ಕೂಡ ನೀಡಿರುವಂತದ್ದು. ಈಗ ಸದ್ಯಕ್ಕೆ ಸಂಬಂಧ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾರು ಪೊಲೀಸರ ಮೇಲೆ ಹಲ್ಲೆ ಮಾಡಿದ್ದಾರೆ ಆ ಒಂದು ಮೂವರನ್ನ ವಶಕ್ಕೆ ಪಡೆ ಪಡೆದುಕೊಂಡಿದ್ದೀವಿ ಅನ್ನುವಂತಹ ಮಾಹಿತಿಯನ್ನ ಎಸ್ ಪಿ ಅವರು ನೀಡಿರುವಂತದ್ದು.
ಹ್ಮ್
ಚೇತನ್.
ಮಂಜುನಾಥ್, ಈಗ ಇನ್ನೊಂದು ವಿಚಾರ ನಾವು ಗಮನಿಸಬೇಕಾಗುತ್ತೆ. ಇಬ್ರು ಕೂಡ ಮೇಜರ್ ಇದ್ದಾರೆ, ಇಬ್ರು ಕೂಡ ಪರಸ್ಪರ ಪ್ರೀತಿ ಮಾಡಿ ಒಪ್ಕೊಂಡೇ ಮದುವೆ ಆಗಿರುವಂಥದ್ದು. ಇಲ್ಲಿ ಹಿಂದೂ ಯುವಕ ಮುಸ್ಲಿಂ ಯುವತಿ ಅನ್ನುವಂಥದ್ದು ಇಲ್ಲಿ ಬಹಳ ಪ್ರಮುಖವಾದಂಥ ವಿಚಾರ. ಇಲ್ಲಿ ಯುವತಿ ಪರ ಯಾಕೆ ಇಲ್ಲಿ ಮಾತನಾಡಿದ್ರು, ಅದ್ರ ಬಗ್ಗೆ ಏನಾದರೂ ಡೀಟೇಲ್ಸ್ ಇದೆಯಾ
ಆ ಚೇತನ್, ಪ್ರಮುಖವಾಗಿ ಈ ಯುವಕ ಮತ್ತು ಯುವತಿಯ ಮದುವೆ ದೇವಸ್ಥಾನದಲ್ಲಿ ಇತ್ತು. ಅದಾದ ಬಳಿಕ ಸಬ್ ರಿಜಿಸ್ಟರ್ ಆಫೀಸ್ ನಲ್ಲಿ ಇವರು ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೋಬೇಕು ಅಂತ ಹೇಳಿ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಒಂದಿಷ್ಟು ಇವರಿಗೆ ಅಡೆತಡೆ ಆಗಿದೆ ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ಈ ಹಿನ್ನೆಲೆಯಲ್ಲಿನೇ ಅವರು ಎಸ್ ಪಿ ಅವರ ಕಚೇರಿಗೆ ಬಂದಿದ್ರು, ಪೊಲೀಸರ ರಕ್ಷಣೆ ಕೇಳಿದ್ರು ಅನ್ನುವಂತಹ ಮಾತುಗಳನ್ನ ಹಿಂದೂಪರ ಸಂಘಟನೆಯ ಮುಖಂಡರು ಹೇಳ್ತಾ ಇದ್ರು. ಆದ್ರೆ ಎಸ್ ಪಿ ಅವರ ಕಚೇರಿಗೆ ಬಂದಂತ ಸಂದರ್ಭದಲ್ಲಿ ಅಲ್ಲಿ ಸ್ಥಳದಲ್ಲಿ ಆ ಇವರನ್ನ ಕೂರಿಸಿ ಮಾತನಾಡುವಂತ ಸಂದರ್ಭದಲ್ಲಿ ಅಂದ್ರೆ ಸಿ ಪಿ I Biradar ಅವರು ಈ ಒಂದು ಪ್ರಕರಣವನ್ನ ಹ್ಯಾಂಡಲ್ ಮಾಡ್ತಾ ಇದ್ರು. ಆ ಒಂದು ಸಂದರ್ಭದಲ್ಲಿ ಅವರ ಮಾತಿನ ಧಾಟಿಯಲ್ಲಿ ಎಲ್ಲೊಂದ್ ಕಡೆ ಮುಸ್ಲಿಂ ಯುವತಿಯನ್ನ ವಾಪಸ್ ಅವರ ಮನೆಗೆ ಕಳಿಸುವ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ ಅನ್ನುವಂತಹ ಮಾತನ್ನ ಈ ಅಂದ್ರೆ ಹಿಂದೂಪರ ಸಂಘಟನೆ ಕಾರ್ಯಕರ್ತರು ಆರೋಪ ಮಾಡುವಂತದ್ದು. ಹೀಗಾಗಿನೇ ಆ ಒಂದು ಮಾತಿಗೆ ಮಾತು ಬೆಳೆದು ಅಲ್ಲಿ ವಾಗ್ವಾದ ಕೂಡ ಆಯ್ತು. ಅದಾದ ಬಳಿಕ ಅಲ್ಲಿ ಆ ಯುವತಿಗೆ ಯುವತಿಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಸಂಬಂಧಿಕರು ಕೂಡ ಬಂದಿದ್ರು, ಅವ್ರ ಜೊತೆಗೂ ಒಂದಿಷ್ಟು ವಾಗ್ವಾದ ಆಯ್ತು. ಈ ಒಂದು ಪರಿಸ್ಥಿತಿಯನ್ನ ತಿಳಿಗೊಳಿಸೋದಕ್ಕೆ ಅಂತೇಳಿ ಅಲ್ಲಿರ್ತಕ್ಕಂತಹ ಕಾರ್ಯಕರ್ತರನ್ನ ವಾಪಸ್ ಕಳಿಸುವಂತಹ ಕೆಲಸವನ್ನ ಪೊಲೀಸರು ಮಾಡಿದ್ರು. ಅದಾದ ಬಳಿಕನೇ ಇದು ಸಾಯಂಕಾಲ ಪ್ರತಿಭಟನೆ ನಡೆದಿರುವಂತದ್ದು.
ಮಂಜುನಾಥ್, ಈಗ ಇನ್ನೊಂದು ವಿಚಾರ, ಈಗ ಸಬ್ ರಿಜಿಸ್ಟ್ರೇಷನ್ಗೆ ಹೋಗ್ತಾರೆ, ಅಲ್ಲಿ ರಿಜಿಸ್ಟರ್ ಮ್ಯಾರೇಜ್ ಆಗಬೇಕಾದಂಥ ಸಂದರ್ಭದಲ್ಲಿ ಅಲ್ಲಿ ಸ್ವಲ್ಪ ಏರುಪೇರು ಆಗಿದೆ ಅಂದ್ರೆ ಏನರ್ಥ? ಯಾಕಂದ್ರೆ ಈಗ ಮೇಜರ್ ಇರೋರು ಯಾವುದೇ ಜಾತಿಯವರು ಹೋಗ್ಬಿಟ್ಟು ಮದುವೆ ಆಗ್ಬೋದು, ಅದು ಕಾನೂನಿನ ಚೌಕಟ್ಟಿನಲ್ಲೇ ಇದೆ. ಸೊ ಅಲ್ಲಿ ಯಾಕೆ ಅಲ್ಲಿ ಜಟಾಪಟಿ ಆಯ್ತು, ಅಲ್ಲಿ ಯಾಕೆ ಅಲ್ಲಿ ಏನೇನು ಸ್ವಲ್ಪ ನಿರಾಕರಣೆ ಆಯ್ತಾ, ಏನಾಯ್ತಂತ ಅಲ್ಲಿ ಅಲ್ಲಿ ಏನಾದರೂ ಅಲ್ಲಿದು ಫುಲ್ ಕಂಪ್ಲೀಟ್ ಡೀಟೇಲ್ಸ್ ಏನಾದರೂ ಗೊತ್ತಿದೆಯಾ ರಿಜಿಸ್ಟ್ರೇಷನ್ ಆಫೀಸಲ್ಲಿ ಆಗಿರುವಂಥದ್ದು?
ಚೇತನ್, ಸದ್ಯಕ್ಕೆ ಮೇಲ್ನೋಟಕ್ಕೆ ಕಂಡು ಬಂದಿರ್ತದ್ದು ಮತ್ತೆ ಪೊಲೀಸರು ಹೇಳುವಂತಹ ಮಾಹಿತಿ ಪ್ರಕಾರ ಸಬ್ ರಿಜಿಸ್ಟರ್ ಆಫೀಸ್ ನಲ್ಲಿ ಏನು ಹುಡುಗ ಮತ್ತು ಹುಡುಗಿಯ ಅಡ್ರೆಸ್ ಗೆ ಸಂಬಂಧಪಟ್ಟಂತೆ ಒಂದಿಷ್ಟು ದಾಖಲಾತಿಗಳನ್ನ ಕೇಳ್ತಾರೆ. ಆ ಒಂದು ಸಂದರ್ಭದಲ್ಲಿ ಆ ಯುವಕನ ವ್ಯಾಪ್ತಿ ಯಾವುದು ಅಂದ್ರೆ ಯಾವ ಸಬ್ ರಿಜಿಸ್ಟರ್ ವ್ಯಾಪ್ತಿಯಲ್ಲಿ ಬರುತ್ತೆ ಯಾವ ಅದರ ಅಡ್ರೆಸ್ ಅನ್ನುವಂಥದ್ದು ಕೂಡ ಮುಖ್ಯ ಆಗುತ್ತೆ. ಅದೇ ರೀತಿಯಾಗಿ ಯುವತಿಯ ಅಡ್ರೆಸ್ ಯಾವ ಸಬ್ ರಿಜಿಸ್ಟರ್ ಆಫೀಸ್ ವ್ಯಾಪ್ತಿಯಲ್ಲಿ ಬರುವಂತದ್ದು ಕೂಡ ಅಲ್ಲಿ ಮುಖ್ಯ ಆಗುತ್ತೆ. ಈ ಒಂದು ಹಿನ್ನೆಲೆಯಲ್ಲಿ ಯಾವ ಸಬ್ ರಿಜಿಸ್ಟರ್ ಆಫೀಸ್ ನಲ್ಲಿ ಮಾಡ್ಕೋಬೇಕು ಅನ್ನುವಂಥದ್ದೇ ಇಲ್ಲಿ ಗೊಂದಲ ಉಂಟಾಗಿ ಆ ಬಾದಾಮಿಯ ಸಬ್ ರಿಜಿಸ್ಟರ್ ಆಫೀಸ್ ನಲ್ಲಿ ಇವರನ್ನ ಬೇರೆ ಇನ್ನೊಂದು ಸಬ್ ರಿಜಿಸ್ಟರ್ ಆಫೀಸ್ ಕಡೆಗೆ ಹೋಗ್ರಿ ಅನ್ನುವಂತಹ ಮಾಹಿತಿಯನ್ನ ಹೇಳಿದ್ರು ಅನ್ನುವಂಥದ್ದು ಸದ್ಯಕ್ಕೆ ಇರತಕ್ಕಂಥ ಮಾಹಿತಿ. ಅದಕ್ಕೆ ಯಾವುದೇ ರೀತಿಯಂತಹ ಸ್ಪಷ್ಟವಾದಂತಹ ಮಾಹಿತಿ ಇದುವರೆಗೆ ಸಿಕ್ಕಿಲ್ಲ. ಈ ಒಂದು ವಿಚಾರದ ಹಿನ್ನೆಲೆಯಲ್ಲಿ ಹಿಂದೂಪರ ಸಂಘಟನೆ ಕಾರ್ಯಕರ್ತರು ಎಲ್ಲೋ ಒಂದ್ ಕಡೆ ನಮಗೆ ಸಬ್ ರಿಜಿಸ್ಟರ್ ಆಫೀಸ್ ನಲ್ಲಿ ನೊಂದ ಅಂದ್ರೆ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಳ್ಳೋದಕ್ಕೆ ಒಂದು ಅಡೆತಡೆಯನ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ಆರೋಪದ ಹಿನ್ನೆಲೆ ಅವರ ಆರೋಪ ಏನಂತಂದ್ರೆ ಯುವತಿಯ ಕಡೆಯವರು ಎಲ್ಲೋ ಒಂದ್ ಕಡೆ ಅಧಿಕಾರಿಗಳ ಮೇಲೆ ಪ್ರಭಾವವನ್ನು ಬೀರಿದ್ದಾರೆ, ಹೀಗಾಗಿ ಅಧಿಕಾರಿಗಳು ನಮಗೆ ಸ್ಪಂದಿಸ್ತಾ ಇಲ್ಲ ಎನ್ನುವಂತಹ ಒಂದು ಆರೋಪದ ಹಿನ್ನೆಲೆಯಲ್ಲಿ ಪೊಲೀಸ್ ಪೊಲೀಸರ ಮೊರೆ ಹೋಗ್ತಾರೆ. ಪೊಲೀಸ್ ಮೊರೆ ಹೋಗುವಂತ ಸಂದರ್ಭದಲ್ಲಿ ಅಲ್ಲಿ ಏನಂತಂದ್ರೆ ರಕ್ಷಣೆ ಕೊಡಬೇಕು, ಇವ್ರು ಈಗಾಗಲೇ ದೇವಸ್ಥಾನದಲ್ಲಿ ಮದುವೆ ಮಾಡ್ಕೊಂಡಿದ್ದಾರೆ.
ಓಕೆ ಫೈನ್, ಸಂಪರ್ಕ ಕಡಿತ ಆಗಿದೆ, ಮತ್ತೆ ಸಂಪರ್ಕಿಸ್ತೀವಿ. Thank you Manjunath ಡೀಟೇಲ್ಸ್ಗೆ.
ಎದಕ್ಕಿದು?
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.